ಆಷಾಢ ಮಾಸದ ಮೊದಲನೇ ಶುಕ್ರವಾರ ತಾಯಿ ಚಾಮುಂಡೇಶ್ವರಿ ದರ್ಶನಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಚಾಮುಂಡಿ ಬೆಟ್ಟಕ್ಕೆ ಆಗಮಿಸಿದ್ದಾರೆ. ತಾಯಿಗೂ ಕೂಡ ವಿಶೇಷವಾದಂತಹ ಅಲಂಕಾರ ಪೂಜೆಗಳು ಕೂಡ ಬೆಳಗಿನಿಂದ ಕೂಡ ನಡೀತಾ ಇದೆ. ನನ್ನ ಜೊತೆ ಮಾತಾಡಲಿಕ್ಕೆ ದೇವಾಲಯದ ಪ್ರಧಾನ ಅರ್ಚಕರಾದ ಶಶಿಶೇಖರ ದೀಕ್ಷಿತ್ ಅವರಿದ್ದಾರೆ. ಗುರುಗಳೇ, ಯಾವ ರೀತಿ ಅಲಂಕಾರ ಇವತ್ತು, ವಿಶೇಷವಾಗಿ ಏನೆಲ್ಲ ಪೂಜೆಗಳಾಗ್ತಾ ಇದೆ?
ಯಾದೇವಿ ಸರ್ವಭೂತೇಶು ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಆಷಾಢ ಮಾಸ ಅಂದ್ರೆ ಬಹಳ ಒಂದು ವಿಶೇಷವಾದ ಮಾಸ. ಶಕ್ತಿ ಆರಾಧನೆಗೆ ಹೆಚ್ಚು ಕೊಟ್ಟಿರ್ತಕ್ಕಂಥ ಮಾಸ ಆಷಾಢ ಮಾಸ ಅಂತ ಹೇಳ್ತಾನೆ. ಅಂದ್ರೆ ಮಾಸ ಅಂದ್ರೆ ಒಂದು ತಿಂಗಳು ಪೂಜೆ ಮಾಡಬೇಕು ಅಂತ ಹೇಳ್ತಾನೆ. ಇಲ್ಲಿ ಪ್ರತಿಯೊಬ್ಬರು ಬಂದು ಶುಕ್ರವಾರ ಪೂಜೆ ಮಾಡಿಸೋ ಪದ್ಧತಿ ರೂಢಿಸ್ಕೊಂಡ್ ಬಂದಿರತಕ್ಕಂಥದ್ದು. ಹಾಗೆ ಎಂದಿನಂತೆ ಬೆಳಗ್ಗೆ ಮೂರುವರೆಯಿಂದ ಮಾನ್ಯ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಒಳಗಡೆ ಲಕ್ಷ್ಮೀ ಅಲಂಕಾರ ಆಗಿರ್ತಕ್ಕಂಥದ್ದು, ದೇವಾಲಯದಲ್ಲಿ ವಿವಿಧ ಬಗೆಯ ಹೂವಿನ ಅಲಂಕಾರ ಆಗಿದೆ. ಇಂದಿನ ವಿಶೇಷ ಆಗಿರ್ತಕ್ಕಂಥದ್ದು. ಈಗ ತಾನು ಮಹಾಮಂಗಳಾರತಿ ಮುಗ್ದಿದೆ. ರಾತ್ರಿ ಹತ್ತು ಗಂಟೆವರೆಗೂ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ.
ತಾಯಿನ ಕಣ್ತುಂಬಿಕೊಳ್ಳೋದಕ್ಕೆ ಅಂತೇಳಿ ಸಲ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಆ ಪ್ರಮುಖ ಆಕರ್ಷಣೆ ಆಕರ್ಷಣೆ ಕೂಡ ಒಂದು ಮೂರ್ತಿ ಆಗಿರ್ಬೋದು. ಯಾವ ರೀತಿ ಅಲಂಕಾರ ಇವತ್ತು ವಿಶೇಷ ವಿಶೇಷವಾಗಿದೆ?
ಅಂದ್ರೆ ವಿಶೇಷವಾಗಿ ಲಕ್ಷ್ಮೀ ಅಲಂಕಾರ ಅಂತಾರೆ. ಅಂದ್ರೆ ಆಷಾಢ ಮಾಸದಲ್ಲಿ ಲಕ್ಷ್ಮಿಗೆ ಪ್ರಾಧಾನ್ಯತೆ ಜಾಸ್ತಿ ಆಗಿರ್ತಕ್ಕಂಥದ್ದು. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಅಂತ ಹೇಳ್ತಾರೆ. ಅದು ಲಕ್ಷ್ಮೀ ಆರಾಧನೆ ಮಾಡ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥದ್ದು. ಅಂದ್ರೆ ನಾಗಲಕ್ಷ್ಮಿ, ವಿಶೇಷವಾಗಿ ಮಹಾಲಕ್ಷ್ಮಿ ಅಲಂಕಾರ ಆಗಿರೋದು ಒಳಗಡೆ ಆಗಿರ್ತಕ್ಕಂಥದ್ದು.
ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ಭಕ್ತರ ಸಂಖ್ಯೆಯಲ್ಲಿ ಏನು ವ್ಯತ್ಯಾಸ ಇದೆ? ಜಾಸ್ತಿ ಆಗಿದೆ ಅಥವಾ ಏನು?
ಅಂದ್ರೆ ವರ್ಷೇ ವರ್ಷ ಕರ್ತವ್ಯ ಅಂತ ಹೇಳಿ ಜಾಸ್ತಿ ಆಗ್ತಾ ಇದೆ. ಶಕ್ತಿ ಯೋಜನೆ ಎಷ್ಟು ವಿಸ್ತಾರವಾಗ್ತಿದೆ, ಮಹಿಳೆಯರ ಸಂಖ್ಯೆ ಅಷ್ಟೇ ಜಾಸ್ತಿ ಆಗ್ತಾ ಇದೆ. ಭಕ್ತಾದಿಗಳ ಕುತೂಹಲದಿಂದ ಬಂದು ಹೋಗ್ತಾ ಇರ್ತಕ್ಕಂಥದ್ದು ವಿಶೇಷ ಆಗಿರ್ತಕ್ಕಂಥದ್ದು.
ಇನ್ನೆಲ್ಲ ಯಾವ ರೀತಿ ಇರುತ್ತೆ ಗುರುಗಳೇ ಪೂಜೆಗಳ?
ಅಂದ್ರೆ ಮುಂದೆ ಪೂರ್ತಿ ಮಹಾಮಂಗಳಾರತಿ ಆಗುತ್ತೆ, ಇದಾದ ನಂತರ ಬಲಿ ಪ್ರದಾನ ಆಗುತ್ತೆ. ಹೀಗೆ ದರ್ಶನದ ವ್ಯವಸ್ಥೆ ರಾತ್ರಿ ಹತ್ತು ಗಂಟೆವರೆಗೂ ಹೀಗೆ ಮುಂದುವರ್ಕೊಂಡು ಹೋಗುತ್ತೆ. ಮುಂದಿನ ಮೂರು ಶುಕ್ರವಾರನೂ ಲಕ್ಷ್ಮೀ ಅಲಂಕಾರ ಹೀಗೆ ಮುಂದುವರ್ಕೊಂಡು ಹೋಗುತ್ತೆ. ಹದಿನೇಳನೇ ತಾರೀಕು ಅಮ್ಮನವ್ರಿಗೆ ವರ್ಧಂತಿ, ಅದು ವಿಶೇಷ.
ಆಷಾಢ ಮಾಸದಲ್ಲಿ ತಾಯಿ ದರ್ಶನ ಮಾಡೋದ್ರಿಂದ ಏನೆಲ್ಲ ನಂಬಿಕೆಗಳಿದೆ ಇದರಿಂದ?
ಅಂದ್ರೆ ಅವ್ರವ್ರು ಏನ್ ಸಂಕಲ್ಪ ಮಾಡ್ಕೋತಾರೆ ಅದು ಈಡೇರುತ್ತೆ ಅಂತ ಹೇಳ್ತಿದೆ. ಅಂದ್ರೆ ಯಾಕೆ ಆಷಾಢ ಮಾಸದಲ್ಲಿ ಪೂಜೆ ಮಾಡ್ತಾರೆ ಅಂದ್ರೆ ಕುಟುಂಬ ಸಮೇತರಾಗಿ ಸೇವೆ ಮಾಡೋಕೆ ಆಷಾಢ ಮಾಸದಲ್ಲಿ. ಯಾಕೆಂದ್ರೆ ಮುದ್ವಿ ಮದುವೆ, ಮುಂಜಿ, ನಾಮಕರಣ ಇತ್ಯಾದಿ ಗೃಹಪ್ರವೇಶಗಳು ಯಾವ್ದು ಇರಲ್ಲ, ಶೂನ್ಯ ಮಾಸ ಅಂತ ಕರೀತಾರೆ. ಆದ್ರಿಂದ ಶಕ್ತಿ ಆರಾಧನೆ ಮಾಡ್ತಕ್ಕಂಥದ್ದು ವಿಶೇಷವಾಗಿ ಕೊಟ್ಟಿರ್ತಕ್ಕಂಥದ್ದು.
ಏನ್ ಏನ್ ಪ್ರಾರ್ಥನೆ ಮಾಡಿದ್ರಿ ನನ್ನ ನಾಡಿಗೋಸ್ಕರ, ಜನರಿಗೋಸ್ಕರ?
ಜನರಿಗೋಸ್ಕರ ಪ್ರಾರ್ಥನೆ ಮಾಡೋಕ್ಕಿಂತ ಕಾವೇರಿ ಕಪಿಲ ತುಂಬಿ ಹರಿತಾ ಇದೆ, ರೈತಾಪಿ ಜನಗಳು ಸುಭಿಕ್ಷವಾಗಿದ್ದಾರೆ. ಅವ್ರು ಚೆನ್ನಾಗಿದ್ರೆ ನಾವು ಸುಭಾಗ್ಯ. ಯಾಕೆಂದ್ರೆ ಅನ್ನದಾತ ಸುಖೀಭವ ಅಂತ ಹೇಳ್ತಾರೆ. ಅವ್ನು ಚೆನ್ನಾಗಿದ್ರೆ ನಾವೆಲ್ಲ ಸುಭಿಕ್ಷವಾಗಿದೆ. ಅವನ ಇಷ್ಟಾರ್ಥಗಳಲ್ಲಿ ಈಡೇರ್ತಾ ಇದೆ, ಸುಭಿಕ್ಷವಾಗಿರ್ತಾರೆ ನಾಡಿನ ಜನತೆಗಳು.
ಇದಿಷ್ಟು ಪ್ರಧಾನ ಅರ್ಚಕರಾದ ಶಶಿಶೇಖರ ದೀಕ್ಷಿತ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News, Mysuru.
ಇದು Asianet news network ಪ್ರಸ್ತುತಿ.